ಜನಸಾಮಾನ್ಯರ ರಾಜಕಾರಣಿಯಾಗಿ ಗಮನ ಸೆಳೆದ ಕೆಲವೇ ರಾಜಕಾರಣಿಗಳ ಸಾಲಿನಲ್ಲಿ kagodu thimmappa ಸಹ ಒಬ್ಬರಾಗಿದ್ದಾರೆ. ಸದ್ಯ kagodu thimmappaನವರ ತೊಂಬತ್ತರ ಸಂಭ್ರಮ. ರಾಜಕಾರಣವನ್ನ ತಮ್ಮ ವೈಭವೀಕರಣವನ್ನಾಗಿಸಿಕೊಳ್ಳುವವರ ನಡುವೆ ಸರಳತೆಯಿಂದ ಗಮನ ಸೆಳೆದ ರಾಜಕಾರಣಿ kagodu thimmappa ಅವರು ನಡೆದು ಬಂದ ಹಾದಿಯ ಕುರಿತ ಒಂದು ಕಿರು ನೋಟ ಇಲ್ಲಿದೆ. ಹಳ್ಳಿ kagodu. ಇಂಥ ಒಂದು ಪುಟ್ಟ ಹಳ್ಳಿಯಲ್ಲಿ ಜನಿಸಿದ kagodu thimmappa ರಾಜ್ಯ ಕಂಡ ಅಪರೂಪದ ರಾಜಕಾರಣಿ. ನಂತರ ವೀರಪ್ಪ ಮೊಯ್ಲಿ ಮಂತ್ರಿಮಂಡಲದಲ್ಲಿ ಸಮಾಜ ಕಲ್ಯಾಣ ಸಚಿವರಾಗಿ ನಿಯುಕ್ತಿಗೊಂಡರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ನವೆಂಬರ್ ಇಪ್ಪತ್ತರಂದು ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಪುನಃ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಜಯಗಳಿಸಿದರು.
ಸಾಗರದಿಂದ ರಾಜ್ಯ ರಾಜಕಾರಣದವರೆಗೆ ಹೋರಾಟಗಳ ಮೂಲಕವೇ ಉನ್ನತ ಸ್ಥಾನಗಳನ್ನು ಅಲಂಕರಿಸಿದ ಧೀಮಂತ ನಾಯಕ kagodu thimmappa.
ನಮಸ್ಕಾರ ಸರ್.
kagodu thimmappa ಅವರು ಶಿವಮೊಗ್ಗ ರಾಜಕಾರಣಕ್ಕೆ ಇದ್ದಿರಲಿಲ್ಲ ಅಂದಿದ್ರೆ ಯಾವ ರೀತಿ ಸಾಮಾಜಿಕ ಪರಿಸ್ಥಿತಿ ಇರ್ತಿತ್ತು ಅಂತ ಭಾವಿಸ್ತೀರಿ?
kagodu ತಿಮ್ಮಪ್ಪನವರು ಶಿವಮೊಗ್ಗ ಜಿಲ್ಲೆಯಲ್ಲಿ ಇವತ್ತು ಏನಾದ್ರು ಗೇಣಿದಾರರಿಗೆ ಭೂ ಹಕ್ಕು ಸಿಕ್ಕಿದ್ರೆ, ಬಗರ್ಕುಂ ಜಮೀನು ಸಿಕ್ಕಿದ್ರೆ, ಸುಮಾರು ಒಂದು ಐವತ್ತು ಸಾವಿರ ಕುಟುಂಬಗಳಿಗೆ ಸಿಕ್ಕಿದ್ರೆ ಅದು kagodu ತಿಮ್ಮಪ್ಪನವರೇ ಹೆಚ್ಚು ಕಾರಣರು. ಅವರು ದೇವರಾಜ ಅರಸು ಜೊತೆಗೆ ಆ, ಈ ಗೇಣಿ ಕಾನೂನು ತರೋದ್ರಲ್ಲಿ ವಿಶೇಷವಾಗಿ ಆ ಜಾಯಿಂಟ್ ಸೆಲೆಕ್ಷನ್ ಕಮಿಟಿ ಸದಸ್ಯರಾಗಿ ಕೆಲಸ ಮಾಡಿದ್ರು. ಆ ಒಂದು ಈ ಹಿಂದೆ ನಿಜಲಿಂಗಪ್ಪನವರು ಮುಖ್ಯಮಂತ್ರಿ ಆದಾಗ ಹ್ಮ್ ಗೇಣಿ ಜಮೀನು ಮಂಜೂರು ಮಾಡೋದಕ್ಕೆ ಸಾಕ್ಷಿ ಬೇಕು ಅಂತ ಹೇಳಿ ಕಾನೂನನ್ನು ಮಾಡಿದ್ರು. ಹಾಗಾಗಿ ಸುಮಾರು ಎಪ್ಪತ್ತೆರಡನೇ ಇಸ್ವಿಯವರೆಗೆ ಯಾರಿಗೂ ಸಹ ಭೂಮಿ ಸಿಕ್ಕಿರ್ಲಿಲ್ಲ. ಕೊನೆಗೆ kagodu ತಿಮ್ಮಪ್ಪನವ್ರನ್ನ ದೇವರಾಜ ಅರಸುರವರು ಜಾಯಿಂಟ್ ಸೆಲೆಕ್ಷನ್ ಕಮಿಟಿ ಮೆಂಬರ್ ಅಂತ ಹೇಳಿ ಮಾಡಿದಾಗ ಅವರು ಮತ್ತೆ ಇತರೆ ಸಮಿತಿ ಸದಸ್ಯರಾದ ಸುಬ್ಬಯ್ಯ ಶೆಟ್ರು ಇವರೆಲ್ಲ ಅನುಭವ, ಗೇಣಿ ಗೇಣಿದಾರಿಕೆ ಮಾಡ್ತಿರೋದೇ ಅನುಭವ, ಅನುಭವನೇ ಸಾಕ್ಷಿ ಅಂತ ಹೇಳಿ ಕಾನೂನನ್ನು ಮಾಡಿದ್ರು. ಅದರ ಪರಿಣಾಮವಾಗಿ ಸುಲಭವಾಗಿ ದೇವರಾಜ ಅರಸರು ಮುಖ್ಯಮಂತ್ರಿ ಆದಾಗ ಆ ರಾಜ್ಯದ ಸುಮಾರು ಹದಿನೈದು ಲಕ್ಷ ಜನ ಗೇಣಿದಾರಿಗೆ ಭೂಮಿ ಸಿಗಂತ ಕೆಲಸ ಆಯ್ತು. ಹ್ಮ್ ಆಮೇಲೆ ಆ ಬಂಗಾರಪ್ಪನವ್ರು ಮುಖ್ಯಮಂತ್ರಿ ಆದಾಗ ಆ ಬಗರ್ಹುಕುಂ ಕಾಯ್ದೆಯನ್ನು ಬಂದು ಜಾರಿ ತಂದ್ರು. ಸರ್ಕಾರಿ ಜಮೀನನ್ನ ಬಹಳ ವರ್ಷದಿಂದ ಸಾಗುವಳಿ ಮಾಡಿದವರಿಗೆ ಅದನ್ನ ಮಂಜೂರು ಮಾಡ್ತಕ್ಕಂಥ ಕಾಯ್ದೆಯನ್ನು ತಂದ್ರು. ಆಗ ಕಾಯ್ದೆಯಲ್ಲಿ ಅಧಿಕಾರಿಗಳು ಸರ್ವೆ ಮಾಡಿದ್ಮೇಲೆ ಭೂಮಿ ಮಂಜೂರಾತಿ ಮಾಡ್ಬೇಕು ಅನ್ನೋ ಕಾಯ್ದೆಯನ್ನ ಮಾಡಿಟ್ಟಿದ್ರು. ಆ ನಂತರ ವೀರಪ್ಪ ಮೊಯ್ಲಿ ಅವರು ಮುಖ್ಯಮಂತ್ರಿ ಆದಾಗ kagodu ತಿಮ್ಮಪ್ಪನವರು ಅದನ್ನ ಪ್ರಬಲವಾಗಿ ಆ, ವಿರೋಧಿಸಿ ಅದನ್ನ ಮೊದಲು ಜಮೀನನ್ನು ಮಂಜೂರು ಮಾಡ್ಬೇಕು, ಆ ನಂತರ ಅಳತೆಗೆ ಮಾಡ್ಬೇಕು ಅಂತ ಹೇಳಿ ಮಾಡಿಕೊಟ್ರು. ಹಾಗಾಗಿ ಜಿಲ್ಲೆಯಲ್ಲಿ ಇವತ್ತು ಹಿಂದುಳಿದ ವರ್ಗದವರು ಭೂಮಿ ಹಕ್ಕನ್ನು ಪಡೆದು ಹ್ಮ್ ಇವತ್ತು ಅವರ ಆರ್ಥಿಕ ಸ್ಥಿತಿ ಉನ್ನತಿ ಆಗ್ಲಿಕ್ಕೆ, ಸಾಮಾಜಿಕವಾಗಿ ಮುಂದೆ ಬರ್ಲಿಕ್ಕೆ, ಶೈಕ್ಷಣಿಕವಾಗಿ ಮುಂದೆ ಬರ್ಲಿಕ್ಕೆ ವಿಶೇಷವಾಗಿ ಕಾರಣರಾದ್ರು.
kagodu ತಿಮ್ಮಪ್ಪನವರು ತಮ್ಮ ತೊಂಬತ್ತನೇ ಹುಟ್ಟುಹಬ್ಬವನ್ನು ಸಾಗರದಲ್ಲಿ ಸರಳವಾಗಿಯೇ ಆಚರಿಸಿಕೊಂಡರು. ಪುತ್ರಿ ರಾಜನಂದಿನಿಯವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಶಿವಮೊಗ್ಗ ಜಿಲ್ಲೆಯ ಕಾಂಗ್ರೆಸ್ ನಾಯಕರು ಈ ಸಂದರ್ಭದಲ್ಲಿ ಶುಭ ಕೋರಿದರು. ಒಟ್ಟಾರೆ ಹೋರಾಟದ ಮೂಲಕವೇ ರಾಜಕೀಯಕ್ಕೆ ಬಂದು ಸ್ಪೀಕರ್ ಆಗಿ ಸೈ ಎನಿಸಿಕೊಂಡು ಕಂದಾಯ ಖಾತೆಯನ್ನ ನಿಭಾಯಿಸಿದವರು. ಹಲವಾರು ಹುದ್ದೆಗಳನ್ನು ಕಾಗೋಡು ತಿಮ್ಮಪ್ಪನವರು ಸಮರ್ಥವಾಗಿಯೇ ನಿಭಾಯಿಸಿದ್ದಾರೆ. ಇಂದಿಗೂ ಹೋರಾಟ ಅಂದರೆ ಕಾಗೋಡು ತಿಮ್ಮಪ್ಪನವರು ಮುಂದೆ ನಿಲ್ಲುತ್ತಾರೆ. ಸರಳತೆಯಿಂದ ಬದುಕುತ್ತಿರುವ ಕಾಗೋಡು ತಿಮ್ಮಪ್ಪನವರು ಇಂದಿನ ಯುವ ರಾಜಕಾರಣಿಗಳಿಗೆ ಮಾದರಿ ಎಂದರೆ ತಪ್ಪಾಗದು. Bureau report, Kannada medium twenty four into seven.